ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಎಲ್ರಿಗೂ ಸ್ವಾಗತ. ಬನ್ನಿ, ಒಂದು ವಿಷಯದ ಆಳಕ್ಕೆ ಇಳಿದು ನೋಡೋಣ.
ನಮಸ್ಕಾರ.
ಇಂದು ನಾವು ಒಂದು ಆ, ಆಧ್ಯಾತ್ಮಿಕ ಚಳುವಳಿಯ ಹುಟ್ಟಿನ ಕಥೆಯನ್ನು ನೋಡಲಿದ್ದೇವೆ. ಅಂದ್ರೆ ಯಾವುದೇ ಒಂದು ಹೊಸ ಕ್ರಾಂತಿಕಾರಕ ವಿಚಾರ ಸಮಾಜಕ್ಕೆ ಬಂದಾಗ ಅದಕ್ಕೆ ಎದುರಾಗುವ ವಿರೋಧ, ಸಂಘರ್ಷಗಳು ಎಂಥ ತೀವ್ರ ಸ್ವರೂಪದಲ್ಲಿರುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡೋಣ.
ಹೌದು. ಇತಿಹಾಸದಲ್ಲಿ ನೋಡಿದ್ರೆ ಯಾವುದೇ ಹೊಸ ಚಿಂತನೆ ಬಂದಾಗ್ಲೂ ಸಮಾಜ ಮೊದಲದನ ಒಂದು ರೀತಿ ಅನುಮಾನದಿಂದಲೇ ನೋಡದೆ ಅಲ್ವಾ, ವಿರೋಧಿಸಿದೆ.
ಖಂಡಿತ. ಅದು ವೈಜ್ಞಾನಿಕ ಆವಿಷ್ಕಾರವೇ ಇರಲಿ, ಸಾಮಾಜಿಕ ಸುಧಾರಣೆಯೇ ಇರಲಿ,
ಅಥವಾ ಆಧ್ಯಾತ್ಮಿಕ ಜಾಗೃತಿಯೇ ಇರಲಿ.
ಹೌದು. ನಮ್ಮ ಇವತ್ತಿನ ಚರ್ಚೆಗೆ ಆಧಾರವಾಗಿರುವುದು ಇಂದು ಬ್ರಹ್ಮಕುಮಾರೀಸ್ ಅಂತ ಜಗತ್ತಿಗೆಲ್ಲ ಪರಿಚಿತವಾಗಿರುವ ಆಧ್ಯಾತ್ಮಿಕ ಸಂಸ್ಥೆಯ ಸಂಸ್ಥಾಪಕರಾದ ಬ್ರಹ್ಮ ಬಾಬಾ ಅವರ ಜೀವನ ಚರಿತ್ರೆಯ ಕೆಲವು ಅಧ್ಯಾಯಗಳು.
ಹ್ಮ್
ಸಮಾಜದ ಕಟ್ಟ ವಿರೋಧ, ಕೋರ್ಟ್ ಕೇಸುಗಳು, ವೈಯಕ್ತಿಕ ದಾಳಿಗಳು, ಇಷ್ಟೆಲ್ಲ ಇದ್ರೂ ಆ ಚಳುವಳಿಯ ಅನುಯಾಯಿಗಳು ತಮ್ಮ ನಂಬಿಕೆ ಮೇಲೆ ಅಷ್ಟು ಅಚಲವಾಗಿ ನಿಂತಿದ್ದು ಹೇಗೆ? ಅವರ ಆಂತರಿಕ ಶಕ್ತಿಯ ಮೂಲವಾದರೂ ಏನು? ಇದನ್ನೇ ನಾವಿಂದು ಹುಡುಕಲಿದ್ದೇವೆ.
ಈ ಕಥೆ ಶುರುವಾಗೋದು ಸುಮಾರು ಹತ್ತೊಂಬತ್ನೂರ ಮೂವತ್ತೇಳು ಮೂವತ್ತೆಂಟರ ಸಮಯದಲ್ಲಿ, ಆಗಿನ ಸಿಂಧ್ ಪ್ರಾಂತ್ಯದ ಹೈದ್ರಾಬಾದ್ನಲ್ಲಿ.
ಓಕೆ.
ಬ್ರಹ್ಮಬಾಬಾ ಅವರು ಓಂ ಮಂಡಳಿ ಎಂಬ ಒಂದು ಆಧ್ಯಾತ್ಮಿಕ ಸಮೂಹವನ್ನ ಸ್ಥಾಪಿಸಿದಾಗ ಸಮಾಜದಲ್ಲಿ ಒಂದು ಒಂದು ದೊಡ್ಡ ಕೋಲಾಹಲವೇ ಸೃಷ್ಟಿಯಾಗಿಬಿಡುತ್ತೆ.
ಹಾಗಾದ್ರೆ ಆ ಕೋಲಾಹಲಕ್ಕೆ, ಆ ತೀವ್ರ ವಿರೋಧಕ್ಕೆ ಮೂಲ ಕಾರಣ ಏನಿತ್ತು? ಜನರಿಗೆ ಯಾಕೆ ಅದನ್ನ ಒಪ್ಕೊಳ್ಳೋಕಾಗ್ಲಿಲ್ಲ?
ಆ ಮುಖ್ಯ ಕಾರಣ ಅಂದ್ರೆ ಅಜ್ಞಾನ ಮತ್ತು ಭಯ. ಈ ಚಳವಳಿಯಲ್ಲಿ ವಿಶೇಷವಾಗಿ ಅನೇಕ ಮಹಿಳೆಯರು ಮತ್ತೆ ಕನ್ಯೆಯರು ಪವಿತ್ರತೆಯ ವ್ರತವನ್ನ ಸ್ವೀಕರಿಸಿ ತಮ್ಮ ಜೀವನವನ್ನೇ ಆಧ್ಯಾತ್ಮಿಕತೆಗೆ ಸಮರ್ಪಿಸಿದ್ರು.
ಹ್ಮ್ ಆ ಕಾಲದಲ್ಲಿ ಇದು ದೊಡ್ಡ ವಿಷಯ.
ಹೌದು. ಆ ಕಾಲದ ಸಾಮಾಜಿಕ ಚೌಕಟ್ಟಿನಲ್ಲಿ ಮದ್ವೆಯಾಗಿ ಸಂಸಾರ ಮಾಡೋದೇ ಹೆಣ್ಣಿನ ಜೀವನದ ಪರಮ ಗುರಿ ಅಂತ ನಂಬಲಾಗಿತ್ತು. ಸೊ ಇದಕ್ಕೆ ವಿರುದ್ಧವಾಗಿ ಯಾರಾದ್ರೂ ಸಂತೋಷದಿಂದ ಪವಿತ್ರತೆಯ ಮಾರ್ಗವನ್ನ ಆರಿಸ್ಕೊಳ್ತಾರೆ ಅನ್ನೋದೇ ಅವರ ಊಹೆಗೆ ನಿಲುಕದ ವಿಷಯವಾಗಿತ್ತು.
ಅಂದ್ರೆ ಇದು ಅವ್ರಿಗೆ ಅರ್ಥವೇ ಆಗ್ಲಿಲ್ಲ.
ತಮ್ಮ ಮನೆಯ ಹೆಣ್ಣುಮಕ್ಕಳು ಹೀಗೆ ಬದಲಾಗ್ತಿರೋದನ್ನ ನೋಡಿ ಬ್ರಹ್ಮಬಾಬಾ ಅವರೇನೋ
ಹೌದು, ಮಾಟಮಂತ್ರ ಅಥವಾ ಸಂಮೋಹನ ವಿದ್ಯೆ, ಅಂದ್ರೆ ಹಿಪ್ನಾಟಿಸಮ್ ಮಾಡಿ ಎಲ್ಲರನ್ನೂ ವಶಪಡಿಸಿಕೊಂಡಿದ್ದಾರೆ ಅಂತ ಅವರು ಭಾವಿಸಿದ್ರು.
ಖಂಡಿತ. ಆಧಾರಗಳ ಪ್ರಕಾರ ಜ್ಞಾನವನ್ನೇ ಅವರು ಜಾದೂ ಅಂತ ತಪ್ಪಾಗಿ ತಿಳ್ಕೊಂಡ್ರು. ಇದಕ್ಕೆ ಇನ್ನೊಂದು ಉದಾಹರಣೆ ಇದೆ. ಆಗ ಓಂ ಮಂಡಳಿಯಲ್ಲಿ ಹಮ್ ಎ ಸ್ಪಾರ್ಕಿ ದುನಿಯಾ ಅನ್ನೋ ಒಂದು ಹಾಡನ್ನ ಆಗಾಗ ಹಾಕ್ತಿದ್ರು.
ಓಕೆ.
ಅಂದ್ರೆ ನಾವು ಈ ಪ್ರಪಂಚದಾಚೆಗೆ ಹೋಗೋಣ ಅಂತ.
ಅನುಯಾಯಿಗಳಿಗೆ ಇದರ ಅರ್ಥ ಈ ದುಃಖದ ಹಳೆ ಜಗತ್ತಿನಿಂದ ಸುಖದ ಹೊಸ ಜಗತ್ತಿಗೆ, ಸತ್ಯಯುಗಕ್ಕೆ ಹೋಗುವ ದೈವೀ ಕರೆ ಅಂತ.
ಆದರೆ ಇದನ್ನೇ ಕೇಳಿದ ಅವರ ಕುಟುಂಬದವರಿಗೆ?
ಅವರಿಗೆ ಇದು ಆತ್ಮಹತ್ಯೆಗೆ ಪ್ರೋತ್ಸಾಹ ನೀಡುವ ಹಾಡಿನ ತರ ಕೇಳಿಸ್ತು.
ಓ, ಒಂದೇ ಹಾಡು, ಆದರೆ ಎರಡು ಸಂಪೂರ್ಣ ವಿರುದ್ಧವಾದ ಅರ್ಥಗಳು.
ಈ ತಪ್ಪು ತಿಳುವಳಿಕೆಯೇ ಒಂದು ಸಂಘಟಿತ ವಿರೋಧಕ್ಕೆ ದಾರಿ ಮಾಡಿಕೊಡ್ತು.
ಹೌದು, ಆಂಟಿ ಓಂ ಮಂಡಳಿ ಅಂತ ಒಂದು ಸಮಿತಿಯನ್ನೇ ರಚಿಸಿದ್ರು.
ಓ, ಹಾಗಾ.
ಅವರ ಉದ್ದೇಶ ಒಂದೇ ಆಗಿತ್ತು, ಓಂ ಮಂಡಳಿಯನ್ನ ಹೇಗಾದ್ರೂ ಮಾಡಿ ಮುಚ್ಚಿಸ್ಬೇಕು. ಅದಕ್ಕೆ ಅವರು ಪತ್ರಿಕೆಗಳಲ್ಲಿ ಸುಳ್ಳು ಸುದ್ದಿ ಪ್ರಕಟಿಸೋದು, ಜನರನ್ನು ಪ್ರಚೋದಿಸುವ ಕರಪತ್ರ ಹಂಚೋದು, ಈ ಥರ ಎಲ್ಲಾ ತಂತ್ರಗಳನ್ನು ಬಳಸಿದ್ರು. ಆದರೆ ಈ ವಿರೋಧ ಕೇವಲ ಮಾತುಗಳಿಗೆ, ಕರಪತ್ರಗಳಿಗೆ ಸೀಮಿತವಾಗಿರ್ಲಿಲ್ಲ ಅಲ್ವಾರ? ಅದು ಅದು ಹಿಂಸೆಗೆ ತಿರುಗಿತು.
ಹೌದು, ಆ ಮಹಿಳೆಯರ ಮೇಲೆ ನಡೆದ ದೌರ್ಜನ್ಯಗಳು ನಿಜಕ್ಕೂ ಘೋರವಾಗಿತ್ತು. ಅವರನ್ನ ಕೂದ್ಲಿನಿಂದ ಹಿಡಿದು ಎಳೆಯೋದು, ಥಳಿಸೋದು.
ಅಯ್ಯೋ.
ಮತ್ತೆ ಅವರ ಪವಿತ್ರತೆಯ ವ್ರತವನ್ನ ಮುರಿಯೋಕೆ ಅಂತ ಬಾಯಿಗೆ ಬಲವಂತವಾಗಿ ಮಾಂಸ, ಮದ್ಯವನ್ನ ಹಾಕೋದು. ಕೆಲವು ಕಡೆ ಪತಿಗಳೇ ತಮ್ಮ ಪತ್ನಿಯರ ಮೇಲೆ ಹಲ್ಲೆ ಮಾಡಿದ್ರು.
ಆ ಕಾಲದ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಮಹಿಳೆಯರು ಇಷ್ಟೊಂದು ಧೈರ್ಯ ತೋರಿಸಿದ್ದು ಒಂದು ಕ್ರಾಂತಿಯ ಸರಿ. ಇಲ್ಲಿ ನನ್ಗೊಂದು ಪ್ರಶ್ನೆ.
ಹ್ಮ್, ಹೇಳಿ.
ಇಷ್ಟೆಲ್ಲ ದೈಹಿಕ ಮಾನಸಿಕ ದೌರ್ಜನ್ಯದ ನಡುವೆಯೂ ಆ ಮಹಿಳೆಯರು ಅಚಲವಾಗಿ ನಿಂತಿದ್ದು ಹೇಗೆ? ಅವರ ಆಂತರಿಕ ಶಕ್ತಿಯ ರಹಸ್ಯವೇನು?
ಹಾ, ಇಲ್ಲೊಂದು ಬಹಳ ಬಹಳ ಇಂಟ್ರೆಸ್ಟಿಂಗ್ ವಿಷಯ ಇದೆ. ಅವರ ಶಕ್ತಿಯ ಮೂಲ ಇತ್ತಲ್ಲ, ಅದನ್ನ ಆತ್ಮ ಅಭಿಮಾನಿ ಸ್ಥಿತಿ ಅಂತಾರೆ.
ಆತ್ಮ ಅಭಿಮಾನಿ ಸ್ಥಿತಿ.
ಅಂದ್ರೆ ಆತ್ಮಪ್ರಜ್ಞೆ. ಅವರಿಗೆ ತಾವು ಕೇವಲ ಈ ದೇಹವಲ್ಲ, ಬದಲಾಗಿ ನಾನು ಅಜರ, ಅಮರ, ಅವಿನಾಶಿ ಆತ್ಮ ಅನ್ನೋ ಒಂದು ಆಳವಾದ ಅನುಭವವಾಗಿತ್ತು.
ಆತ್ಮಪ್ರಜ್ಞೆ, ಈ ಪದ ಕೇಳೋಕ್ಕೆ ಸರಳ ಅನ್ಸ್ಬೋದು. ಆದ್ರೆ ದೈಹಿಕ ಹಿಂಸೆ ನಡೀತಿರುವಾಗ ನಾನು ದೇಹವಲ್ಲ ಆತ್ಮ ಅಂತ ಅಂದ್ಕೊಳ್ಳೋದು ಅಷ್ಟು ಸುಲಭನಾ? ಆ ಮನಸ್ಥಿತಿಯನ್ನ ಅವ್ರು ಹೇಗ್ ತಲುಪಿದ್ರು ಅಂತ ಮೂಲಗಳಲ್ಲಿ ಏನಾದ್ರೂ ವಿವರಣೆ ಇದೆಯಾ? ಅದು ಕೇವಲ ಒಂದು ನಂಬಿಕೆಯಾಗಿತ್ತಾ ಅಥವಾ ಅನುಭವನಾ?
ಇದು ಇದು ಬಹಳ ಮುಖ್ಯವಾದ ಪ್ರಶ್ನೆ. ಅದು ಕೇವಲ ಒಂದು ಬೌದ್ಧಿಕ ನಂಬಿಕೆ ಆಗಿರ್ಲಿಲ್ಲ, ಅದು ಅನುಭವದ ಹಂತಕ್ಕೆ ಹೋಗಿತ್ತು.
ಓಕೆ.
ಅವರು ಪ್ರತಿದಿನ ಧ್ಯಾನದ ಮೂಲಕ ಈ ಸ್ಥಿತಿಯನ್ನ ಅಭ್ಯಾಸ ಮಾಡ್ತಿದ್ರು. ಇದರ ಪರಿಣಾಮವಾಗಿ ಅವರು ತಮ್ಮನ್ನ ಸಂತ್ರಸ್ತರಾಗಿ ನೋಡದೆ ಜಗತ್ತೆಂಬ ನಾಟಕದಲ್ಲಿ ಪಾತ್ರ ನಿರ್ವಹಿಸುತ್ತಿರುವ ಸಾಕ್ಷಿಗಳೆಂದು ಭಾವಿಸಿದ್ರು. ಅಂದ್ರೆ ಈ ದೇಹಕ್ಕೆ ನೋವಾಗ್ತಿದೆ, ಆದ್ರೆ ಆತ್ಮನಾದ ನನಗೆ ನೋವಿಲ್ಲ ಅನ್ನೋ ಒಂದು ಬೇರ್ಪಡುವಿಕೆಯ ಸ್ಥಿತಿ.
ಅಂದ್ರೆ ಅವರು ನೋವನ್ನ ಸುಮ್ಮನೆ ಸಹಿಸ್ಕೊಳ್ತಿರ್ಲಿಲ್ಲ, ಬದಲಾಗಿ ನೋವಿನ ಅನುಭವದಿಂದಲೇ ತಮ್ಮನ್ನ ತಾವು ಬೇರ್ಪಡಿಸ್ಕೊಂಡಿದ್ರು.
ಎಕ್ಸಾಕ್ಟ್ಲಿ.
ಅವರ ಈ ಮೌನ, ಈ ಶಾಂತಿ, ಇದು ವಿರೋಧಿಗಳ ಕೋಪವನ್ನ ಇನ್ನಷ್ಟು ಹೆಚ್ಚಿಸಿರ್ಬೇಕು.
ಖಂಡಿತ. ವಿರೋಧಿಗಳು ಕಲ್ಲು ಎಸೆದ್ರೆ ಉತ್ತರವಾಗಿ ಅವರಿಗೆ ಶಾಂತಿ ಸಿಕ್ತಿತ್ತು. ಅವರು ಅವಮಾನ ಮಾಡಿದ್ರೆ ಉತ್ತರವಾಗಿ ಮೌನ ಸಿಕ್ತಿತ್ತು. ಸೊ ಅವರನ್ನ ಮುರಿಯೋಕೆ ಸಾಧ್ಯವಾಗದಿದ್ದಾಗ ಈ ವಿರೋಧ ತನ್ನ ಪರಾಕಾಷ್ಠೆಯನ್ನ ತಲುಪಿತು.
ಹ್ಮ್
ಅವರು ವಾಸವಿದ್ದ ಲಕ್ಷ್ಮೀರಾಜ್ ಭವನಕ್ಕೆ ಮಧ್ಯರಾತ್ರಿ ಬೆಂಕಿ ಹಚ್ಚಿದ್ರು. ಎಲ್ಲರನ್ನೂ ಜೀವಂತ ಸುಡು ಉದ್ದೇಶ ಅವರಿಗಿತ್ತು.
ಕಟ್ಟಡಕ್ಕೆ ಬೆಂಕಿ ಹಚ್ಚೋದು ಅಂದ್ರೆ ಇದು ಕೇವಲ ವಿರೋಧವಲ್ಲ, ಇದು ಕೊಲ್ಲುವ ಪ್ರಯತ್ನ.
ಇಂತಹ ಆಘಾತದಿಂದ ಪಾರಾದ ಮೇಲೆ ಅಲ್ಲಿರೋದು ಸೇಫ್ ಅಲ್ಲ ಅಂತ ಅವ್ರಿಗನಿಸಿರ್ಬೇಕು.
ಹೌದು, ದೈವಿ ಸಹಾಯದಿಂದ ಎಲ್ಲರೂ ಸುರಕ್ಷಿತವಾಗಿ ಪಾರಾದ್ರು. ಆದ್ರೆ ಈ ಘಟನೆಯ ನಂತರ ಹೈದ್ರಾಬಾದ್ನಲ್ಲಿರೋದು ಇನ್ನು ಮುಂದೆ ಸುರಕ್ಷಿತವಲ್ಲ ಅಂತ ಬ್ರಹ್ಮಬಾಬಾ ಇಡೀ ಸಮೂಹವನ್ನ
ಕರಾಚಿಗೆ ಸ್ಥಳಾಂತರಿಸಿದ್ರ?
ಹೌದು, ಕರಾಚಿಗೆ ಸ್ಥಳಾಂತರಿಸಲು ನಿರ್ಧರಿಸಿದ್ರು. ಅವ್ರು ಅಂದ್ಕೊಂಡ್ರು, ಬಹುಶಃ ಜಾಗ ಬದಲಾದ್ರೆ ಪರಿಸ್ಥಿತಿ ಸುಧಾರಿಸ್ಬೋದು ಅಂತ.
ಕರಾಚಿಗೆ ಹೋದದ್ದು ಅವರಿಗೆ ಒಂದು ರೀತಿಯಲ್ಲಿ ಮರುಜನ್ಮದ ಹಾಗೆ ಇರ್ಬೋದು. ಆದರೆ ಮೂಲಗಳ ಪ್ರಕಾರ ಈ ಸಂಘರ್ಷ ಅಲ್ಲಿಗೆ ನಿಲ್ಲಿಲ್ಲ. ಬದಲಾಗಿ ಅದರ ಸ್ವರೂಪವೇ ಬದಲಾಯಿತು ಅಲ್ವಾ?
ನಿಜ, ವಿರೋಧಿಗಳು ಅಲ್ಲಿಗೂ ಹಿಂಬಾಲಿಸ್ಕೊಂಡು ಬಂದ್ರು. ಈ ಸಾರಿ ಹೋರಾಟ ಬೀದಿಗಳಿಂದ ಕೋರ್ಟ್ಗೆ ಸ್ಥಳಾಂತರಗೊಂಡಿತು.
ನ್ಯಾಯಾಲಯಕ್ಕೆ?
ಹೌದು, ಅವರು ಕಾನೂನಿನ ಮೊರೆ ಹೋದ್ರು.
ಕಾನೂನಿನ ಮೊರೆ ಅಂದ್ರೆ ಯಾವ ರೀತಿ?
ಅವರು ತಮ್ಮ ಪತ್ನಿಯರು ಅಥವಾ ಹೆಣ್ಮಕ್ಕಳನ್ನ ಓಂ ಮಂಡಳಿಯಿಂದ ಮರಳಿ ಪಡೆಯೋಕೆ ವೈವಾಹಿಕ ಹಕ್ಕುಗಳ ದಾವೆ ಹೂಡಿದ್ರು. ಕಾಂಜುಗಲ್ ರೈಟ್ಸ್ ಅಂತಾರಲ್ಲ, ಅಂದ್ರೆ ದಾಂಪತ್ಯದ ಹಕ್ಕುಗಳನ್ನ ಮರಳಿ ಸ್ಥಾಪಿಸಿ ಅಂತ ಕೋರ್ಟ್ ಮೆಟ್ಲೇರಿದ್ರು.
ಓ ಓಕೆ.
ತಮ್ಮ ಪತ್ನಿಯರು ತಮ್ಮೊಂದಿಗೆ ಬಂದು ಸಂಸಾರ ಮಾಡ್ಬೇಕು ಅಂತ ಕಾನೂನಿನ ಮೂಲಕ ಒತ್ತಾಯಿಸಿದ್ರು.
ಈ ಕಾನೂನು ಹೋರಾಟದ ಮಧ್ಯೆ ಒಂದು ಪ್ರಮುಖ ಘಟನೆ ನಡೆಯುತ್ತೆ. ಓಂ ಮಂಡಳಿಯ ಮುಖ್ಯ ಆಡಳಿತಗಾರರಾಗಿದ್ದ ಓಂ ರಾಧೆ ಅವರನ್ನ ಎಲ್ಲರೂ ಪ್ರೀತಿಯಿಂದ ಮಮ್ಮ ಅಂತ ಕರೀತಿದ್ರು.
ಹೌದು.
ಅವರನ್ನ ನ್ಯಾಯಾಲಯಕ್ಕೆ ಹಾಜರಾಗಲು ಸಮನ್ಸ್ ನೀಡಲಾಯಿತು. ಇದು ಇಡೀ ಸಂಸ್ಥೆಗೆ ಒಂದು ದೊಡ್ಡ ಪರೀಕ್ಷೆಯಾಗಿತ್ತು.
ಹೌದು, ವಿಚಾರಣೆಯ ದಿನ ನ್ಯಾಯಾಲಯದ ಹೊರಗೆ ಸಾವಿರಾರು ಜನ ಸೇರಿದ್ರು. ಕೆಲವರು ಬೆಂಬಲಿಗರು, ಕೆಲವರು ವಿರೋಧಿಗಳು ಮತ್ತು ಬಹಳಷ್ಟು ಜನ ಆ ದಿವ್ಯ ವ್ಯಕ್ತಿ ಯಾರು, ಅವರಲ್ಲಿ ಅಂಥದ್ದೇನಿದೆ ಅಂತ ನೋಡಕ್ ಬಂದಿದ್ರು. ಕೋರ್ಟ್ ರೂಮ್ ಒಳಗೆ ಒಂದು ರೀತಿ ಉದ್ವಿಗ್ನ ವಾತಾವರಣ.
ಆಗ ಜಡ್ಜ್ ಅವರು ಓಂ ರಾಧೆಯವರಿಗೆ ಗೀತೆಯ ಮೇಲೆ ಕೈಯಿಟ್ಟು ಪ್ರಮಾಣ ಮಾಡೋಕೆ ಹೇಳಿದಾಗ ಒಂದು ಐತಿಹಾಸಿಕ ಮತ್ತು ಅನಿರೀಕ್ಷಿತ ಘಟನೆ ನಡೀತು ಅಂತ ಮೂಲಗಳಲ್ಲಿ ಉಲ್ಲೇಖವಿದೆ.
ಹೌದು, ಆಗ ಕೇವಲ ಇಪ್ಪತ್ತೊಂದು ವರ್ಷದವರಾಗಿದ್ದ ಓಂ ರಾಧೆ ಅತ್ಯಂತ ಸಹಜವಾಗಿ ಮತ್ತೆ ನಿರ್ಭಯವಾಗಿ ಜಡ್ಜ್ ಅವರನ್ನ ಕೇಳಿದ್ರು, ನಾನು ಗೀತೆಯ ಸಾರವನ್ನು ಎತ್ತಿ ಹಿಡಿಯಲೇ ಅಥವಾ ಗೀತೆಯನ್ನೇ?
ವಾವ್!
ನಂತರ ಗೀತೆಯನ್ನು ನನ್ನಲ್ಲಿ ನೋಡಿ ಅಂತಾನೂ ಹೇಳಿದ್ರು. ಕೊನೆಗೆ ನಾನು ಆತ್ಮ ಮತ್ತು ಸರ್ವವ್ಯಾಪಿ ಪರಮಾತ್ಮನನ್ನು ಸಾಕ್ಷಿಯಾಗಿಟ್ಟು ಸತ್ಯವನ್ನೇ ಹೇಳ್ತೇನೆ ಅಂದ್ರು.
ಅವರಿಗಾಗ ಕೇವಲ ಇಪ್ಪತ್ತೊಂದು ವರ್ಷವೇ. ಆ ವಯಸ್ಸಿನಲ್ಲಿ ಅಂತಹ ಸ್ಪಷ್ಟತೆ, ಅಂತಹ ಧೈರ್ಯ, ಇಡೀ ಕೋರ್ಟ್ ರೂಮ್ ಸ್ತಬ್ಧವಾಗಿರಬೇಕು.
ಖಂಡಿತ. ಅವರ ಆತ್ಮವಿಶ್ವಾಸ, ಅವರ ನಿರ್ಭಯತೆ ಎಲ್ಲರನ್ನೂ ಬೆರಗುಗೊಳಿಸಿತು. ವಿಚಾರಣೆಯ ನಂತರ ತೀರ್ಪು ಅವರ ಪರವಾಗಿಯೇ ಬಂತು.
ಹ್ಮ್.
ಆಗ ನ್ಯಾಯಾಧೀಶರು ಖಾಸಗಿಯಾಗಿ ಓಂರಾಧೆ ಅವರನ್ನ ಕರೆದು, ನಿಮ್ಮ ತಂದೆ ನಿಮ್ಮನ್ನು ಅಷ್ಟು ಚಿಂತೆಯಿಂದ ನೋಡ್ತಿದ್ದಾರೆ, ಅವರ ಕಡೆ ನೋಡಿ ಒಮ್ಮೆ ನಗಬಾರ್ದೆ ಅಂತ ಕೇಳಿದ್ರು.
ಅದಕ್ಕೆ ಅವರ ಉತ್ತರ ಏನಾಗಿತ್ತು?
ಅದಕ್ಕೆ ಓಂ ರಾಧೆ, ನನ್ನ ದೃಷ್ಟಿ ಈಗ ಒಬ್ಬ ಪರಮಪಿತ ಪರಮಾತ್ಮನ ಹೊರತು ಬೇರೆ ಯಾರ ಕಡೆಗೂ ಹೋಗುವುದಿಲ್ಲ ಅಂತ ಉತ್ತರಿಸಿದ್ರು. ಇದು ಅವರ ಸಂಪೂರ್ಣ ಸಮರ್ಪಣಾಭಾವವನ್ನ, ಏಕಾಗ್ರತೆಯನ್ನ ತೋರಿಸುತ್ತೆ.
ಈ ಕಾನೂನು ಮತ್ತು ನೈತಿಕ ವಿಜಯದ ನಂತರ ಎಲ್ಲವೂ ಸರಿಹೋಯ್ತು ಅಂತ ಎಲ್ಲರೂ ಭಾವಿಸಿರಬೇಕು. ಆದರೆ ಕಥೆಯಲ್ಲಿ ಇನ್ನೊಂದು ದೊಡ್ಡ ತಿರುವು ಬರುತ್ತದೆ. ಬಹುಶಃ ಅತಿದೊಡ್ಡ ವಿರೋಧ ಅತ್ಯಂತ ಅನಿರೀಕ್ಷಿತ ವ್ಯಕ್ತಿಯಿಂದ ಬರುತ್ತೆ.
ಹೌದು, ಆ ವ್ಯಕ್ತಿ ಅಂದಿನ ಕಾಲದ ಅತ್ಯಂತ ಗೌರವಾನ್ವಿತ ಸಂತ ಸಾಧು ಟಿಎಲ್ ವಾಸವಾನಿ.
ಓ.
ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಮೊದಲು ಸಾಧು ವಾಸವಾನಿಯವರು ಓಂ ಮಂಡಳಿಯಿಂದ ಬಹಳ ಪ್ರಭಾವಿತರಾಗಿದ್ರು. ಅವರು ಸ್ವತಃ ಓಂ ನಿವಾಸಕ್ಕೆ ಭೇಟಿ ನೀಡಿ ಅಲ್ಲಿನ ಕನ್ಯೆಯರ ಜ್ಞಾನ, ಪವಿತ್ರತೆ, ಆ ದೈವಿ ವಾತಾವರಣವನ್ನ ಕಂಡು ಎಲ್ಲರನ್ನೂ ಶ್ಲಾಘಿಸಿದ್ರು.
ಹಾಗಾದ್ರೆ ಏನಾಯಿತು? ಮೊದಲು ಮೆಚ್ಕೊಂಡಿದ್ದವರೇ ನಂತರ ವಿರೋಧಿಗಳಾಗಿದ್ದು ಹೇಗೆ?
ಬಹುಶಃ ಸಮಾಜ ಮತ್ತು ಅವರ ಸ್ವಂತ ಅನುಯಾಯಿಗಳ ಒತ್ತಡಕ್ಕೆ ಅವರು ಮಣಿದಿರಬಹುದು.
ಹ್ಮ್, ಇರ್ಬೋದು.
ಈ ಹೊಸ ಚಳುವಳಿಯಿಂದ ತಮ್ಮ ಅನುಯಾಯಿಗಳು ದೂರವಾಗ್ತಾರೆ ಅಥವಾ ತಮ್ಮ ಸ್ಥಾಪಿತ ಧಾರ್ಮಿಕ ಚೌಕಟ್ಟಿಗೆ ಸವಾಲು ಎದುರಾಗುತ್ತೆ ಅಂತ ಅವರು ಭಾವಿಸಿರಬಹುದು. ಕಾರಣ ಏನೇ ಇರ್ಲಿ, ಅದೇ ಸಾಧು ವಾಸವಾನಿಯವರು ಓಂ ಮಂಡಳಿಯ ವಿರುದ್ಧ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನೇ ನಡೆಸಿದ್ರು.
ಇದು ಇದು ಒಬ್ಬ ವ್ಯಕ್ತಿಯ ವೈಯಕ್ತಿಕ ಸಕಾರಾತ್ಮಕ ಅನುಭವಕ್ಕೂ ಸಾರ್ವಜನಿಕ ಪಾತ್ರಕ್ಕೂ ನಡುವಿನ ಸಂಘರ್ಷವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಸಾಮಾಜಿಕ ಒತ್ತಡ ಹೇಗೆ ವೈಯಕ್ತಿಕ ಸತ್ಯದ ಮೇಲೆ ಪ್ರಾಬಲ್ಯ ಸಾಧಿಸಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಖಂಡಿತ. ಈ ಪ್ರತಿಭಟನೆಯ ಪರಿಣಾಮವಾಗಿ ಸರ್ಕಾರ ಒಂದು ನ್ಯಾಯಮಂಡಳಿಯನ್ನ ನೇಮಿಸಿತು. ಆದರೆ ಆ ನ್ಯಾಯಮಂಡಳಿ ಓಂ ಮಂಡಳಿಯ ವಾದವನ್ನ ಸರಿಯಾಗಿ ಕೇಳದೆ ಏಕಪಕ್ಷೀಯವಾಗಿ ತೀರ್ಪು ಕೊಟ್ಟು ಸಂಸ್ಥೆಯನ್ನ ವಿಸರ್ಜಿಸಬೇಕು ಮತ್ತು ಅವರು ವಾಸವಿದ್ದ ಓಂ ನಿವಾಸಕ್ಕೆ ಬೀಗ ಹಾಕಬೇಕು ಅಂತ ಆದೇಶಿಸಿತು.
ಅಂದ್ರೆ ನ್ಯಾಯಾಲಯದಲ್ಲಿ ಗೆದ್ದರೂ ರಾಜಕೀಯ ಒತ್ತಡದಿಂದ ಸೋಲುವಂತಾಯಿತು. ಇದು ಅವರಿಗೆ ಅತಿದೊಡ್ಡ ಆಘಾತವಾಗಿರಬಹುದು.
ಹೌದು, ಅದು ದೊಡ್ಡ ಆಘಾತವೇ. ಆದರೆ ಇಲ್ಲಿ ಅವರ ಆಂತರಿಕ ಶಕ್ತಿ ಮತ್ತೊಮ್ಮೆ ಪ್ರದರ್ಶನಗೊಂಡಿತು.
ಹೇಗೆ?
ಒಂದು ಸಂಸ್ಥೆಯ ಭೌತಿಕ ಕಟ್ಟಡಕ್ಕೆ ಬೀಗ ಹಾಕಬಹುದು, ಆದ್ರೆ ಅನುಯಾಯಿಗಳೊಳಗಿನ ನಂಬಿಕೆ ಮತ್ತು ಜ್ಞಾನಕ್ಕಲ್ಲ. ಮೋಹನ ಎಂಬ ಕನ್ಯೆಯನ್ನ ಆಕೆಯ ತಂದೆ ಬಲವಂತವಾಗಿ ಮನೆಗೆ ಕರ್ಕೊಂಡು ಹೋಗಕ್ ಬಂದಾಗ ಆಕೆ ಅತ್ಯಂತ ಶಾಂತವಾಗಿ ಆದ್ರೆ ದೃಢವಾಗಿ, ನನ್ನ ಜೀವನವನ್ನು ನಾನು ಪರಮಾತ್ಮನಿಗೆ ಸಮರ್ಪಿಸಿದ್ದೇನೆ, ಈ ದೇಹ ಬೇಕಾದ್ರೆ ನಿಮ್ದು, ಆದ್ರೆ ಇದ್ರಲ್ಲಿರುವ ಆತ್ಮ ಪರಮಾತ್ಮನದು ಅಂತ ಉತ್ತರಿಸಿದ್ಲು.
ವಾವ್!
ಆಕೆಯ ತಂದೆ ನಿರುತ್ತರರಾದ್ರು.
ಇಲ್ಲಿವರೆಗೆ ನಾವು ಅನುಯಾಯಿಗಳ ಸ್ಥಿತಿಯ ಬಗ್ಗೆ ಮಾತಾಡಿದ್ವಿ. ಆದರೆ ಇದೆಲ್ಲವನ್ನು ಮುನ್ನಡೆಸ್ತಿದ್ದ ಬ್ರಹ್ಮಬಾಬಾ ಅವರ ಮಾನಸಿಕ ಸ್ಥಿತಿ ಹೇಗಿತ್ತು ಅಂತ ನನಗೆ ಆಶ್ಚರ್ಯ ಆಗ್ತಿದೆ. ಒಬ್ಬ ನಾಯಕನಾಗಿ ತನ್ನವರ ಮೇಲೆ ಇಷ್ಟೆಲ್ಲ ದೌರ್ಜನ್ಯ ನುಡಿತಿರೋದನ್ನ ನೋಡೋದು, ಅದನ್ನ ಅವರು ಹೇಗೆ ನಿಭಾಯಿಸಿದ್ರು? ಅವರ ನಾಯಕತ್ವದ ಬಗ್ಗೆ ಆಧಾರಗಳು ಏನು ಹೇಳ್ತವೆ?
ಅವರ ನಾಯಕತ್ವದಲ್ಲಿ ಕೆಲವು ಪ್ರಮುಖ ಗುಣಗಳು ಎದ್ದು ಕಾಣುತ್ತೆ. ಮೊದಲನೇದಾಗಿ ಅವರದ್ದು ವಿಘ್ನವಿನಾಶಕ ಮತ್ತು ನಿರ್ಭಯ ಸ್ವರೂಪ.
ಹೊರಗೆಷ್ಟೇ ದೊಡ್ಡ ಬಿರುಗಾಳಿ ಎದ್ದಿದ್ರೂ ಅವರು ಒಳಗೆ ಸಾಗರದಂತೆ ಶಾಂತವಾಗಿದ್ರು. ನಡೆಯೋದೆಲ್ಲವೂ ನಾಟಕದ ಪ್ರಕಾರ ಕಲ್ಯಾಣಕಾರಿ ಅನ್ನೋ ಅಚಲ ನಂಬಿಕೆ ಅವರಲ್ಲಿತ್ತು.
ಎರಡನೇದಾಗಿ ಅವರ ತ್ಯಾಗ ಮತ್ತು ತಪಸ್ವಿ ಜೀವನ. ಅವರು ಕೇವಲ ಉಪದೇಶ ನೀಡಲಿಲ್ಲ, ತಮ್ಮ ಸರಳ ಮತ್ತು ಪವಿತ್ರ ಜೀವನದ ಮೂಲಕ ಎಲ್ಲರಿಗೂ ಸ್ಫೂರ್ತಿಯಾದರು. ನಾಯಕನೇ ಅಷ್ಟು ಸ್ಥಿರವಾಗಿರುವಾಗ ಅನುಯಾಯಿಗಳಿಗೂ ಧೈರ್ಯ, ಶಕ್ತಿ ಬರೋದು ಸಹಜ.
ಮತ್ತು ಮೂರನೆಯ, ಬಹುಶಃ ಅತ್ಯಂತ ಮುಖ್ಯವಾದ ಗುಣ, ಕರಾವನಹಾರ್, ಅಂದ್ರೆ ಮಾಡಿಸುವವನು ಮೇಲಿನ ಅಚಲ ನಂಬಿಕೆ.
ಕರಾವನಹಾರ್?
ಹೌದು, ನಾನೇನೂ ಮಾಡ್ತಿಲ್ಲ, ಎಲ್ಲವನ್ನೂ ಮೇಲಿರುವ ಪರಮಾತ್ಮನೇ ಮಾಡಿಸ್ತಿದಾನೆ ಅನ್ನೋ ಅವರ ನಂಬಿಕೆ ಕೇವಲ ಧಾರ್ಮಿಕ ನಂಬಿಕೆಯಾಗಿರ್ಲಿಲ್ಲ, ಅದೊಂದು ಶಕ್ತಿಯುತ ಮಾನಸಿಕ ಸಾಧನವಾಗಿತ್ತು.
ಇದೊಂದು ಮಾನಸಿಕ ಸಾಧನ ಹೇಗಾಗುತ್ತೆ? ಈ ಕರಾವನಹಾರ್ ಅನ್ನೋ ನಂಬಿಕೆ ಇವತ್ತಿನ ಮನಃಶಾಸ್ತ್ರದಲ್ಲಿ ಹೇಳುವ ಲೋಕಸ್ ಆಫ್ ಕಂಟ್ರೋಲ್ ಅಥವಾ ಲೆಟಿಂಗ್ ಗೋ ಪರಿಕಲ್ಪನೆಗಳಿಗೆ ಹತ್ತಿರವಾಗಿದೆ ಅನ್ಸುತ್ತೆ. ಅಂದರೆ ಫಲಿತಾಂಶದ ಚಿಂತೆ ಬಿಟ್ಟು ಕೇವಲ ಕರ್ತವ್ಯದ ಮೇಲೆ ಗಮನ ಹರಿಸೋದು. ಇದು ಅವರಿಗೆ ಒತ್ತಡ ನಿಭಾಯಿಸೋಕೆ ಸಹಾಯ ಮಾಡಿದ ಪ್ರಮುಖ ಮಾನಸಿಕ ತಂತ್ರವಾಗಿತ್ತೆ.
ನೀವ್ ಹೇಳಿದ್ದು ನೂರಕ್ಕೆ ನೂರು ಸರಿ. ಎಲ್ಲವನ್ನೂ ಮಾಡಿಸುವವನು ಬೇರೆಯವನು, ನಾನು ಕೇವಲ ನಿಮಿತ್ತ ಮಾತ್ರ ಅಂತ ನಂಬಿದಾಗ ನಿಮ್ಮ ಅಹಂಕಾರ ಮತ್ತೆ ನಾನು ಮಾಡಿದೆ ಅನ್ನೋ ಭಾರ ಇಳಿದು ಹೋಗುತ್ತೆ.
ಹೌದು.
ಆಗ ನೀವು ಫಲಿತಾಂಶದ, ಅಂದ್ರೆ ಗೆಲುವು ಸೋಲಿನ ಒತ್ತಡದಿಂದ ಮುಕ್ತರಾಗ್ತೀರಿ. ನಿಮ್ಮ ಕೆಲಸ ಕೇವಲ ನಿಮ್ಮ ಪಾತ್ರವನ್ನ ಶ್ರೇಷ್ಠವಾಗಿ ನಿರ್ವಹಿಸೋದು. ಈ ಸಾಕ್ಷಿಭಾವವೇ ಅವರಿಗೆ ಮತ್ತು ಓಂ ರಾಧೆಯಂತಹ ಅನುಯಾಯಿಗಳಿಗೆ ಕೋರ್ಟಿನಂತಹ ಕಠಿಣ ಪರಿಸ್ಥಿತಿಗಳಲ್ಲೂ ಅಪಾರ ಶಕ್ತಿಯನ್ನ ಕೊಟ್ಟಿತು.
ಮತ್ತು ಕೊನೆಯದಾಗಿ, ಇಷ್ಟೆಲ್ಲ ಆದ ನಂತರ ಸಿಂಧ್ ಪ್ರಾಂತ್ಯವನ್ನ ಬಿಟ್ಟು ಹೋಗುವಾಗಲೂ ತಮ್ಮನ್ನು ವಿರೋಧಿಸಿದವರ ಬಗ್ಗೆ ದ್ವೇಷ ಸಾಧಿಸಲಿಲ್ಲ. ಬದಲಾಗಿ ಅವರ ಬಗ್ಗೆಯೂ ಶುಭ ಹಾರೈಸುವ ಮನೋಭಾವವನ್ನ ಇಟ್ಕೊಳ್ಳಿ ಅಂತ ಅವರು ತಮ್ಮ ಮಕ್ಕಳಿಗೆ ಕಲಿಸಿದ್ರು.
ಹೌದು.
ಇದು ಅವರ ಪ್ರೀತಿಯ ಸಾಗರದಂತಹ ವ್ಯಕ್ತಿತ್ವವನ್ನ ತೋರಿಸುತ್ತೆ.
ಹೌದು, ಅವರು ಯಾವಾಗ್ಲೂ ಹೇಳ್ತಿದ್ರು, ವಿರೋಧಿಗಳು ನಮ್ಮ ಶತ್ರುಗಳಲ್ಲ, ಅವರು ನಮ್ಮ ಅಜ್ಞಾತ ಸಹಾಯಕರು. ಅವರ ವಿರೋಧದಿಂದಾಗಿ ನಮ್ಮ ನಂಬಿಕೆ ಇನ್ನಷ್ಟು ದೃಢವಾಯಿತು ಮತ್ತು ನಮ್ಮ ಸಂದೇಶ ಜಗತ್ತಿಗೆ ತಿಳಿಯಿತು ಅಂತ.
ಇದು ನಿಜಕ್ಕೂ ಒಂದು ವಿಪರ್ಯಾಸ ಅಲ್ವಾ? ವಿರೋಧಿಗಳೇ ಅರಿಯದಂತೆ ತಮ್ಮ ಪ್ರತಿಭಟನೆಗಳಿಂದ ಈ ಜ್ಞಾನದ ಪ್ರಚಾರವನ್ನು ಮಾಡಿದರು.
ಖಂಡಿತ.
ಈ ಇಡೀ ಕಥೆಯಿಂದ ನಾವು ಕಲಿಯುವುದೇನೆಂದರೆ, ಆಧ್ಯಾತ್ಮಿಕ ಮಾರ್ಗ ಹೂವಿನ ಹಾದಿಯಲ್ಲ. ಅದರಲ್ಲಿ ಪರೀಕ್ಷೆಗಳು ಖಂಡಿತ ಬರ್ತವೆ. ಆದರೆ ಸತ್ಯ, ಪವಿತ್ರತೆ ಮತ್ತು ಅಚಲ ನಂಬಿಕೆಯ ಆಂತರಿಕ ಶಕ್ತಿಯಿಂದ ಪ್ರತಿಯೊಂದು ವಿಘ್ನವನ್ನೂ ದಾಟಬಹುದು.
ಕೊನೆಯದಾಗಿ ಕೇಳುಗರಿಗೆ ಒಂದು ಆಲೋಚನೆ. ಅಂದು ಆ ಆರಂಭಿಕ ದಿನಗಳಲ್ಲಿ ವಿರೋಧಿಗಳು ಹೊರಗಿನಿಂದ ಬಂದ್ರು. ಗುಂಪುಗಳು, ನ್ಯಾಯಾಲಯಗಳು, ಬೆಂಕಿ ಹಚ್ಚುವವರು. ಅವರನ್ನ ನೋಡಬಹುದಿತ್ತು, ಗುರುತಿಸಬಹುದಿತ್ತು.
ಹ್ಮ್ ಹೌದು, ಅವರ ವಿರುದ್ಧ ಹೋರಾಡಬಹುದಿತ್ತು. ಆದರೆ ಇಂದಿನ ಕಾಲದ ಪರಿಸ್ಥಿತಿ ಬೇರೆ.
ಹೌದು, ಇಂದಿನ ಕಾಲದಲ್ಲಿ ಆಧ್ಯಾತ್ಮಿಕ ಪಯಣದಲ್ಲಿರುವವರಿಗೆ ಎದುರಾಗುವ ವಿರೋಧಿ ಶಕ್ತಿಗಳು ಬಹಳ ಸೂಕ್ಷ್ಮವಾಗಿವೆ.
ಅವು ನಮ್ಮ ಹೊರಗೆ ಇಲ್ಲ, ನಮ್ಮೊಳಗಿವೆ.
ಉದಾಹರಣೆಗೆ?
ಉದಾಹರಣೆಗೆ ಮನಸ್ಸಿನಲ್ಲಿ ಏಳುವ ವ್ಯರ್ಥ ಸಂಕಲ್ಪಗಳ ಬಿರುಗಾಳಿ, ನಮ್ಮ ಹಳೆಯ ಕೆಟ್ಟ ಸಂಸ್ಕಾರಗಳು, ಕೋಪ, ಅಸೂಯೆ, ಅಹಂಕಾರ ಮತ್ತು ಮಾಯೆಯ ಆಕರ್ಷಣೆಗಳು.
ಹ್ಮ್ ಇವು ಇವು ಹೊರಗಿನ ಶತ್ರುಗಳಿಗಿಂತ ಹೆಚ್ಚು ಅಪಾಯಕಾರಿ, ಯಾಕಂದ್ರೆ ಇವು ಕಾಣಿಸೋದಿಲ್ಲ.
ಖಂಡಿತ. ಹಾಗಾದ್ರೆ ಪ್ರಶ್ನೆ ಏನೆಂದ್ರೆ, ಅವರು ಅಂದು ಬಾಹ್ಯ ಶತ್ರುಗಳ ಮುಂದೆ ತಮ್ಮ ಪವಿತ್ರತೆಯನ್ನ ಕಾಪಾಡಿಕೊಂಡ್ರು. ನಾವು ಇಂದು ಈ ಸೂಕ್ಷ್ಮ ಆಂತರಿಕ ವಿರೋಧಿಗಳ ಮುಂದೆ ನಮ್ಮ ಆಧ್ಯಾತ್ಮಿಕ ಸ್ಥಿತಿಯನ್ನ ಹೇಗೆ ಕಾಪಾಡಿಕೊಳ್ತೇವೆ? ಈ ಆಂತರಿಕ ಯುದ್ಧ ಬಹುಶಃ ಅವರು ಮಾಡಿದ ಬಾಹ್ಯ ಯುದ್ಧಕ್ಕಿಂತಲೂ ಕಠಿಣವಿರಬಹುದು. ಈ ಸವಾಲುಗಳನ್ನ ಎದುರಿಸುವಾಗ ಬ್ರಹ್ಮಭಾಬಾರವರ ಸಾಕ್ಷೀಭಾವದ ಉದಾಹರಣೆಯಿಂದ ನಾವು ಹೇಗೆ ಪ್ರೇರಣೆ ಪಡಿಬಹುದು?
ಹ್ಮ್ ನಿಜಕ್ಕೂ ಆಲೋಚಿಸಬೇಕಾದ ವಿಷಯ.
ಈ ಕುರಿತು ಆಲೋಚಿಸಿ. ಎಲ್ಲರಿಗೂ ಓಂ ಶಾಂತಿ.